ನಾಗೇಂದ್ರ, ಈಗ ಬಂದ್ಯಾ?
ಓ ಸಾರಿ ಬಾಸ್, ಸ್ವಲ್ಪ ಲೇಟ್ ಆಯ್ತು.
ಇರಲಿ, ಇವತ್ತು ಒಂದು ಸ್ಮಾಲ್ ಪಾರ್ಟಿ ಇಡಬೇಕಂತ ಮಾಡಿದ್ವಿ, ಅದಕ್ಕೆ ನಿನ್ನ ಒಪ್ಪಿಗೆ?
ನನ್ನ ಒಪ್ಪಿಗೆ ಏಕೆ ಬಾಸ್, ನಮ್ಮ ಇನ್ಸ್ಪೆಕ್ಟರ್ ಸಾಹೇಬ್ರೆ ಒಪ್ಪಿದ್ರೆ ಆಯ್ತು.
ಎಲ್ಲರೂ ಒಟ್ಟಿಗೆ ಸೇರಿದ ಮೇಲೆ ಯಾರ ಒಪ್ಪಿಗೆ ಯಾಕೆ ಬೇಕು?
ಹಾಗಾದರೆ ಕುಡಿಯಲು
ವಿಸ್ಕಿ ಪಾಸ್ ರೀ,
ಊಟಕ್ಕೆ?
ಚಿಕನ್ ಪೀಸ್,
ನೋಟಕ್ಕೆ.
ಡಿಸ್ಕೋ ಡ್ಯಾನ್ಸ್ ರೀ.
ಯಾಕಂದ್ರೆ ಇದು ಮೋಜಿನ ಚಾನ್ಸ್.
ಗೌಡ್ರ, ಹಂಗಾರ ಕರಿಲೇನ್ರಿ ಸಂದ್ರಿ ಮನಿ ಸುಂದ್ರಿನ ಡ್ಯಾನ್ಸ್ ಮಾಡಲು?
ಕರ್ಕೊಂಡು ಬಾ ಹಂಗಾದ್ರಕಿನ.
ಈಗಾಗ್ಲೇ ಬಂದಾಳ್ರಿ.
ಎಲ್ಲಿದ್ದಾಳೆ? ಒಳಗೆ ಬಾ ಅಂತ ಹೇಳು.
ಈಗಾಗ್ಲೇ ನಿಮ್ಮ ಹೊರಗಿನ ಕಪಾಟ್ನಲ್ಲೇ ಡ್ರೆಸ್ ಮಾಡ್ಕೋತಾ ಇದ್ದಾಳ್ರಿ. ಜಸ್ಟ್ ಹಿಂಗೋಗಿ ಹಂಗ ಬಂದ್ಬಿಡ್ತೇನ್ರಿ.
ಹಾಗಾದ್ರೆ ಮೊದಲು ಎಲ್ಲರೂ ಡ್ರಿಂಕ್ಸ್ ಮಾಡೋಣ ಬನ್ನಿ.